ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಜಸ್ಟ್ ಒಂದು ಪೋಸ್ಟ್ ಹಾಕ್ಬೋದಿತ್ತು, ಅವರಿಂದ ಯಾರೆಲ್ಲ ಸಹಾಯ ಪಡ್ಕೊಂಡ್ರು. ಈ ಕೇಸ್ ವಿಚಾರ ಬೇಡ, ಕೇಸ್ ವಿಚಾರದ ಬಗ್ಗೆ ಮಾತಾಡಕ್ಕೆ ಹಿಂಜರಿದಂತ ಎಷ್ಟೋ ಕಲಾವಿದರಿದ್ದಾರೆ, ಆ ವಿಚಾರ ಬೇಡ.
ಹೌದು ಹೌದು
ಅಟ್ಲೀಸ್ಟ್ ನಮ್ಮ ದರ್ಶನ್ ಅಣ್ಣಂದು ಸಿನಿಮಾ ಬರ್ತಾ ಇದೆ, ನಮ್ಮ ಡಿ ಬಾಸ್ ಸಿನಿಮಾ ಬರ್ತಾ ಇದೆ, ನಮ್ಮ ಅಣ್ಣಂದು ಸಿನಿಮಾಗೆ ಆಲ್ the best ಅಂತ ಅವ್ರವ್ರ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ಬೋದಾಯ್ತು. ಬಟ್ ಕೆಲವ್ರು ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಇನ್ ಕೆಲವ್ರು ಮಾಡಿಲ್ಲ.
ಹೌದು, ಕೆಲವ್ರು ಮಾಡಿದ್ದಾರೆ ಸರ್, ಕೆಲವ್ರು ಮಾಡಿದ್ದಾರೆ. ಧನ್ವೀರಣ್ಣ ಇರ್ಬೋದು, ಆಮೇಲೆ ವಿನೋದ್ ಅಣ್ಣ ಅವರು ಪೋಸ್ಟ್ ಮಾಡಿದ್ರು, ವಿನೋದ್ ಪ್ರಭಾಕರ್ ಅಣ್ಣ ಪೋಸ್ಟ್ ಮಾಡಿದ್ರು, ಅವ್ರನ್ನೆಲ್ಲ ಬ್ಲೇಮ್ ಮಾಡಿ.
ಹೌದು, ಎಲ್ರು ಬ್ಲೇಮ್ ಮಾಡ್ತೀರಾ. ಹೌದು ಹೌದು.
ಆಮೇಲೆ ಇವರು ರಚಿತಾ ಮೇಡಮ್ ಹೇಳಿದ್ರು,
ಇವನ್ ವಿನೋದ್ ರಾಜ್ ಅವರು ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಆಕ್ಚುಲಿ ಡಿ ಬಾಸ್ ಇಂದ ಯಾವುದೇ ರೀತಿ ಸಹಾಯನೂ ಪಡೆದಿಲ್ಲ ಅವರು, ಆದ್ರೂನು ಒಂದು ಅಭಿಮಾನ ಅವ್ರ ಮೇಲೆ.
ನಾವು ಹೋಗಿದ್ವಿ ವಿನೋದ್ ರಾಜ್ಕುಮಾರ್ ಸರ್ ಹತ್ರ ನಾವು ಹೋಗಿದ್ವಿ. ಅವ್ರಿಗೆ ಇರೋಂತ ಒಂದು ಬಾಂಡಿಂಗ್ ಅದು ಅವರು ಸಮೇತ ಹೇಳ್ತಿದ್ದಾರೆ.
ಹೌದು,
ಅದಾದ್ಮೇಲೆ ಸರ್ ಇದಕ್ಕಿಂತ ಎಲ್ಲ ಹೆಚ್ಚಾಗಿ ಮಧ್ಯದಲ್ಲಿ ಕೆಲವೊಂದು ನೆಗೆಟಿವ್ ಟ್ರೋಲ್ಸ್ ಆಗಕ್ ಶುರುವಾಯ್ತು. ಏನಂತ, ಡಿ ಬಾಸ್ದು ಸಿನಿಮಾ ಮತ್ತೆ ಸುದೀಪ್ ಸರ್ ಸಿನಿಮಾದು ನಾವು ಬರ್ತಾ ಇದೀವಿ ಅಂತ ಥಿಯೇಟರ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಫ್ಯಾನ್ಸ್ ಗಳಿಗೆ ತಂದಿಡಕ್ ನೋಡಿದ್ರು ಸರ್.
ಅದೇ ವಿಚಾರಕ್ಕೆ ಬರ್ತಾ ಇದ್ದೆ.
ಇಲ್ಲಿ ಆತರ ಸುದೀಪ್ ಸರ್ಗೆ ಅಥವಾ ದರ್ಶನ್ ಸರ್ಗೆ ಏನಾದ್ರು ಇದ್ದಿದ್ರೆ ಇವತ್ತು ಅವ್ರು ಪೋಸ್ಟ್ ಆಗ್ತಿರ್ಲಿಲ್ಲ. ಅವ್ರ ಇಂಟೆನ್ಷನ್ ಏನು, ಸುದೀಪ್ ಸರ್ ಇಂಟೆನ್ಷನ್ ಒಂದು ಒಳ್ಳೆ ಒಳ್ಳೆ ಇಂಟೆನ್ಷನ್ಸ್ ಇದೆ.
ಹೌದು,
ಏನಂದ್ರೆ 25th ಇನ್ನ ಇಬ್ರು ಲೆಜೆಂಡರಿ ಆರ್ಟಿಸ್ಟ್ಗಳ ಸಿನಿಮಾ ಇದೆ.
ಲೆಜೆಂಡರಿ ಆರ್ಟಿಸ್ಟ್.
ಪ್ರೆಸೆಂಟ್ ದರ್ಶನ್ ಸರ್ ಸಿಚುವೇಶನ್ ಸರಿ ಇಲ್ಲ. ಅವ್ರ ಫ್ಯಾನ್ಸ್ಗಳು ಇವಾಗ ಸರ್ ಥಿಯೇಟರ್ಗಳು ಕಿತ್ಕೊಂಡು ಕಿತ್ತಾಟ ಮಾಡ್ಕೊಂಡು ಸಿನಿಮಾ ಗೆಲ್ಸ್ಕೊಳ್ಳೋದ್ಕಿನ್ನ ನಮ್ಮವರೇ ತಾನೇ ಬರೋಣ ಸರ್, ಬೇರೆಯವ್ರು ಇವಾಗ ತೆಲುಗು ತಮಿಳವ್ರು ಬರ್ತಾರ, ಎದುರುಗಡೆ ನಿಂತ್ಕೊಳ್ಳೋಣ.
ಹೌದು
ನಮ್ ಕರ್ನಾಟಕದಲ್ಲಿ ಅವ್ರಿಗೊಂದು ಫ್ಯಾನ್ ಬೇಸ್ ಇದೆ, ಹೊಸಬ್ರಲ್ಲ ಸರ್, ಅವ್ರು ಹಳುಬ್ರು ಲೆಜೆಂಡರಿ ಆರ್ಟಿಸ್ಟ್ಗಳಾಗಿರೋದ್ರಿಂದ ಅವ್ರಿಗೊಂದು ಫ್ಯಾನ್ ಬೇಸ್ ಇದೆ. ಎಂತ ಸೂಪರ್ ಸ್ಟಾರ್ ಬೇರೆ ಕಡೆಯಿಂದ ಬಂದಿಲ್ ಸಿನಿಮಾ ಹಾಕಿದ್ರು ದರ್ಶನ್ ಸರ್, ಶಿವಣ್ಣ ಸರ್ ಮತ್ತೆ ಸುದೀಪ್ ಸರ್, ಯಶ್ ಸರ್ದು ಒಂದು ಹಾವಳಿ ಇದ್ದೇ ಇರುತ್ತೆ. ಸೊ ಆ ತರ ಇದ್ದಾಗ ಅವರು ನಮ್ಮವ್ರ ಹತ್ರ ಕಿತ್ತಾಡಿದ್ರೆ ಅದು ಚೆನ್ನಾಗಿರಲ್ಲ ಸರ್.
ಹೌದು, ಅವ್ರು ಚೆನ್ನಾಗಿರಲ್ಲ.
ಒಂದು ಕಾಸ್ ಇದೆ. ಜೊತೆಗೆ ಇವಾಗ ಎಲ್ಲ ಬೇರೆ ಕಡೆ ಕೆಲವೊಂದು ಟ್ರೋಲ್ ಮಾಡ್ತಾ ಇದ್ರು ಸರ್. ಯಾವುದೇ ಕಾರಣಕ್ಕೂ ಅಪ್ಪಟ ಅಭಿಮಾನಿಗಳೇನಿದ್ದಾರೆ ಅವ್ರು ಯಾರೂನು ದರ್ಶನ್ ಸರ್ ಬಗ್ಗೆ ಸುದೀಪ್ ಸರ್ ಬಗ್ಗೆ ಟ್ರೋಲ್ ಮಾಡಲ್ಲ ಸರ್. ಕೆಲವೊಂದು ಚಿಕ್ಕ ಪುಟ್ಟ ಸ್ಟಾರ್ ವಾರು ಅದು ಇದು ನಂಬಾ ಸಿಂಗೆ ನಿಂಬಾ ಸಿಂಗೆನ ಈ ತರ ವಾರ್ ನಡಿಬೋದು ಹೊರತು ಇದ್ಬಿಟ್ಟು ಈ ಟೈಮಲ್ಲೆಲ್ಲ ನಾವು ಸುದೀಪ್ ಸರ್ನ ದ್ವೇಷ ಮಾಡ್ಕೊಂಡು ಅಥವಾ ಶಿವಣ್ಣ ಅವ್ರನ್ನ ದ್ವೇಷ ಮಾಡ್ಕೊಂಡು ಆ ತರದ್ ಯಾರು ಮಾಡಲ್ಲ ಸರ್. ನಮ್ಗೆ ಕಲಾವಿದ್ರ ಮೇಲೆ ಗೌರವ ಇದೆ, ನಮ್ಗೆ ಗೊತ್ತು. ಇವಾಗ ದರ್ಶನ್ ಸರ್ ನಾವು ತಾಯಿ ತರ ನೋಡ್ತೀವಿ, ಬಟ್ ಅವರು ಒಬ್ರು ಕಲಾವಿದ್ರೇನೆ, ಅವ್ರಿಗೂ ಎಷ್ಟು ಪ್ರೀತಿ ಕೊಡ್ಬೇಕು. ಅವರು ಇವಾಗ ಆಚೆ ಬಂದಾಗ ತುಂಬಾ ಚೆನ್ನಾಗಿರ್ತಾರೆ ಕೂಡ. ಅವರೆಲ್ಲ ಆ ತರ ಇದ್ದಾಗ ನಾವು because cinema ನೋಡ್ಬೇಕು, ಎಲ್ಲ ಕನ್ನಡ ಸಿನಿಮಾ ನೋಡ್ಬೇಕು, ಎಲ್ಲರೂ ಸಿನಿಮಾನ ನೋಡ್ಬೇಕು. ಬಟ್ ಈ ಒಂದು ನಮ್ಗೆ ಸುದೀಪ್ ಸರ್ ಸ್ನೇಹಕ್ಕೋಸ್ಕರ ಮಾಡಿದ್ರಲ್ಲ, ಇದು ಸೊ ಟಚ್ ಆಗ್ಬಿಡ್ತು ಸರ್ ನಮ್ಗೆ. ಡೆಫಿನೆಟ್ಲಿ ಈ ಮೂಲಕ ಮಾರ್ಕ್ ಸಿನಿಮಾ ಯಾವತ್ತೇ ಬರ್ಲಿ, ಇವತ್ ನಮ್ ಜೊತೆ ಸುದೀಪ್ ಸರ್ ಮತ್ತು ಸುದೀಪ್ ಸರ್ ಫ್ಯಾನ್ಸ್ ನಿಂತ್ಕೊಂಡಿದ್ದಾರೆ. ಮಾರ್ಕ್ ಸಿನಿಮಾಗೆ ಡೆಫಿನೆಟ್ಲಿ ನಮ್ ಕಡೆಯಿಂದ ಆಲ್ the best ಅನ್ನೋದ್ ಜೊತೆಗೆ ನಾವು ಸಮೇತ theatre first day first show ಹೋಗಿ ನೋಡಿ ಆ ಸಿನಿಮಾಗೆ ನಮ್ ಕಡೆಯಿಂದ ಏನೆಲ್ಲ ಒಂದು ನಮ್ ಕಡೆಯಿಂದ.